ಜೊಯಿಡಾ 108 ಅಂಬ್ಯುಲೆನ್ಸ್ ಸೇವೆಗೆ ಹೆಮ್ಮಾರಿ—ಸೇವೆಗೆ ನರ್ಸ ಇಲ್ಲದ ಕಾರಣ ಸ್ಥಳೀಯರ ಅಸಮಾಧಾನ. ಜೊಯಿಡಾ ತಾಲೂಕಿನ ತುರ್ತು ಚಿಕಿತ್ಸೆಗೆ ಅಗತ್ಯವಾಗಿರುವ 108 ಅಂಬ್ಯುಲೆನ್ಸ್ ವ್ಯವಸ್ಥೆ ಸ್ಥಗಿತಗೊಂಡಿರುವುದು ಗಂಭೀರ ಸಮಸ್ಯೆಯಾಗಿದ್ದು, ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೆ ಸ್ಥಳೀಯರು ಕಿಡಿಕಾರಿದ್ದಾರೆ. ಈ ಕುರಿತಂತೆ ಸ್ಥಳೀಯ ನಾಗರಿಕರು ತಹಶೀಲ್ದಾರ ಮುಖಾಂತರ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿ, ಒಂದು ವಾರದಲ್ಲಿ ಸಮಸ್ಯೆ ಪರಿಹಾರವಾಗದಿದ್ದರೆ ಉಗ್ರ ಪ್ರತಿಭಟನೆ ಮಾಡುವ ಎಚ್ಚರಿಕೆ ನೀಡಿದ್ದಾರೆ. ವಾಹನ ಇದ್ದರೂ ಸೇವೆ ಲಭ್ಯವಿಲ್ಲ. ತಾಲೂಕಿಗೆ ಮಂಜೂರಾದ 108 ಅಂಬ್ಯುಲೆನ್ಸ್ ಸದಾ ಸರ್ಕಾರಿ ಆಸ್ಪತ್ರೆ ಎದುರು ನಿಲ್ಲುತ್ತದೆ. ತುರ್ತು ಪರಿಸ್ಥಿತಿಯಲ್ಲಿ ಅಂಬ್ಯುಲೆನ್ಸ್ ಸೇವೆಗೆ ಕರೆ ಮಾಡಿದಾಗ ಆ ವಾಹನ ಲಭ್ಯವಿಲ್ಲ ಎಂಬ ಉತ್ತರ ಸಿಗುತ್ತದೆ. ಈ ವ್ಯವಸ್ಥೆಯಿಂದ ರಾಜ್ಯ ಹೆದ್ದಾರಿ ಅಪಘಾತಗಳು, ಗರ್ಭಿಣಿಯರು ಹಾಗೂ ಅನಾರೋಗ್ಯ ಪೀಡಿತರಿಗೆ ಯಾವುದೇ ಉಪಯೋಗವಾಗುತ್ತಿಲ್ಲ. ತುರ್ತು ಸಂದರ್ಭದಲ್ಲಿ ಖಾಸಗಿ ವಾಹನಗಳಿಗೆ ಮೊರೆ. 108 ಅಂಬ್ಯುಲೆನ್ಸ್ ಸೇವೆ ನಿರುಪಯುಕ್ತವಾಗಿರುವುದರಿಂದ ಸ್ಥಳೀಯರು ತುರ್ತು ಪರಿಸ್ಥಿತಿಯಲ್ಲಿ ಖಾಸಗಿ ವಾಹನಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡುವ ಪರಿಸ್ಥಿತಿ ಎದುರಿಸುತ್ತಿದ್ದಾರೆ. ಆರೋಗ್ಯ ಇಲಾಖೆಯ ನಿರ್ಲಕ್ಷ್ಯ. ಜೊಯಿಡಾ ಆರೋಗ್ಯ ಇಲಾಖೆಯ ಪರಿಸ್ಥಿತಿ ದಿನೇ ದಿನೇ ಹಳಿತಪ್ಪುತ್ತಿದ್ದು, ತಾಲೂಕು ಆರೋಗ್ಯ ಅಧಿಕಾರಿ ಟಿಎಚ್ಒ ತಮ್ಮ ವಸತಿ ಕೇಂದ್ರವನ್ನು ರಾಮನಗರದಲ್ಲಿ ಮಾಡಿಕೊಂಡಿರುವ ಕಾರಣ ಆರೋಗ್ಯ ಸೇವೆಗಳ ನಿರ್ವಹಣೆಯಲ್ಲಿ ದೋಷಗಳು ಕಂಡುಬರುತ್ತಿವೆ. 108 ಅಂಬ್ಯುಲೆನ್ಸ್, ಹೆರಿಗೆ ಸೇವೆಗಳು, ಔಷಧಿ ಪೂರೈಕೆ ಸೇರಿದಂತೆ ಹಲವು ಸಮಸ್ಯೆಗಳು ಅಸಮಾಧಾನಕ್ಕೆ ಕಾರಣವಾಗಿವೆ. ಹೋರಾಟದ ಎಚ್ಚರಿಕೆ. ಒಂದು ವರ್ಷದಿಂದ 108 ಅಂಬ್ಯುಲೆನ್ಸ್ ಸೇವೆಗೆ ನರ್ಸ್ ನೇಮಕವಾಗದಿರುವುದರಿಂದ ಪರಿಸ್ಥಿತಿ ಯಥಾಸ್ಥಿತಿಯಲ್ಲಿದೆ. ಸ್ಥಳೀಯರು ಸಮಸ್ಯೆ ಪರಿಹಾರವಾಗದಿದ್ದರೆ ಉಗ್ರ ಪ್ರತಿಭಟನೆ ಮಾಡುವುದಾಗಿ ತಹಶೀಲ್ದಾರ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ದಾರೆ. ಈ ಮನವಿಯಲ್ಲಿ ಪ್ರಮುಖರಾದ ತುಳಸಿದಾಸ ವೇಳಿಪ, ಪರಮೇಶ್ವರ್ ಸಾವರಕರ, ಅನಂತ ಬಿರಂಗತ, ದತ್ತಾ ಬಿರಂಗತ, ದರ್ಶನಾ ಬಿರಂಗತ, ಮೀನಾಕ್ಷಿ ಸಾವರಕರ, ಮಂಜುನಾಥ ಗೌಳಿ ಹಾಗೂ ಮನೀಷಾ ಗೌಳಿ ಮುಂತಾದವರು ಭಾಗವಹಿಸಿದ್ದರು.